ಹೋ ತಂದಾನಿ ತಾನಿ ನಾನಿ ತಂದಾನೇ ನಾನಿ ತಾನಾ.
ಹಲವಾರು ಬಗೆಯ ತೋಟಗಾರಿಕಾ ಬೆಳೆಗಳು ಮತ್ತು ತರಕಾರಿ ನಮ್ಮ ರಾಜ್ಯದಿಂದ ಬೇರೆಡೆಗೆ ರಫ್ತಾಗುತ್ತಿರುವುದು ಹೆಮ್ಮೆಯ ಸಂಗತಿ. ಆದರೆ ಯಾವುದೇ ಬೆಳೆಯನ್ನು ರಫ್ತು ಮಾಡಲು ಆ ಬೆಳೆಗೆ ವಿಶೇಷ ವಿಧಾನದಲ್ಲಿ ಪ್ಯಾಕಿಂಗ್ ಮಾಡಿ ನಿಗದಿತ ತಾಪಮಾನದಲ್ಲಿ ಶೈತ್ಯೀಕರಣಗೊಳಿಸಬೇಕಾಗುತ್ತದೆ. ಈ ನಿಟ್ಟಿನಲ್ಲಿ ಶೀತಲ ಘಟಕಗಳ ಪಾತ್ರ ಬಹುಮುಖ್ಯವಾಗಿರುತ್ತದೆ. ಉತ್ತರ ಕರ್ನಾಟಕ ಭಾಗದ ಬಾಗಲಕೋಟೆ ಮತ್ತು ಸುತ್ತಮುತ್ತಲ ಪ್ರದೇಶದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಗುಣಮಟ್ಟದ ದಾಳಿಂಬೆ ಬೆಳೆಯುವ ರೈತರಿಗೆ ಅನುಕೂಲವಾಗಲೆಂದು ಮತ್ತು ಅವರ ಬೆಳೆಗೆ ಉತ್ತಮ ಬೆಲೆ ದೊರೆಯಲೆಂದು ಕರ್ನಾಟಕ ರಾಜ್ಯ ಕೃಷಿ ಉತ್ಪನ್ನಗಳ ಸಂಸ್ಕರಣೆ ಸಂಸ್ಥೆ ಅಂದರೆ ಕೆಪೆಕ್ ಶೀತಲ ಸರಪಳಿ ಘಟಕ ನಿರ್ಮಿಸಿದೆ.
ಮೊದಲಿನ ಒಂದು ಎರಡು ಸಾವಿರದಿಂದ ಎರಡು ಸಾವಿರ ಐದರವರೆಗೆ ನಾವು ನಮ್ಮ ಈ ಕರ್ನಾಟಕ ರಾಜ್ಯ ಕೃಷಿ ಉತ್ಪನ್ನ ಕೆಪೆಕ್ ಸಂಸ್ಥೆ ಏನಿದೆಯಲ್ಲ, ಈ ಸಂಸ್ಥೆಯ ವತಿಯಿಂದ ನಾವು ಕೂಡ ಇಲ್ಲಿಂದ ಸಾಕಷ್ಟು ಹಣ್ಣುಗಳನ್ನು ಎಕ್ಸ್ಪೋರ್ಟರ್ಗಳನ್ನು ಇಲ್ಲಿ ಕರೆಸಿ ಮತ್ತು ಸ್ವತಃ ನಮ್ಮ ಸಂಸ್ಥೆಯಿಂದನೂ ಕೂಡ ಬೇರೆ ದೇಶಗಳಿಗೆ ನಾವು ಇಲ್ಲಿಂದ ರಫ್ತು ಮಾಡಿದೆವು. ಆ ಉದ್ದೇಶಕ್ಕೋಸ್ಕರ ಒಂದು ಈಗ ನಮ್ಮ ಕೆಪೆಕ್ ಸಂಸ್ಥೆ ಈ ಶೀತಲ ಸರಪಳಿ ಘಟಕದ ತುಂಬ ಅವಶ್ಯಕತೆ ಇರುವುದರಿಂದ ಮತ್ತು ಈ ಎಲ್ಲ ಒಂದು ದಾಳಿಂಬೆ ಬೆಳೆ ಬೆಳೆ ಬೆಳೆಯತಕ್ಕಂಥ ಎಲ್ಲ ಜಿಲ್ಲೆಗಳಿಗೂ ಈ ಒಂದು Kustagi ಸೆಂಟ್ರ್ ಪ್ಲೇಸ್ ಆಗಿರೋದರಿಂದ ಈ ಶೀತಲ ಸರಪಳಿ ಘಟಕವನ್ನು ಇಲ್ಲೇ ಮಾಡೋದರಿಂದ ತುಂಬ ಅನುಕೂಲವಾಗುತ್ತದೆ ಎಂದು ಪರಿಗಣನೆ ತೆಗೆದುಕೊಂಡು ಕೆಪೆಕ್ ಸಂಸ್ಥೆ ಈ ಶೀತಲ ಸರಪಳಿ ಘಟಕ ಮಾರ್ಚ್ ಎರಡು ಎರಡು ಸಾವಿರ ಒಂಬತ್ತರಂದು ಕುಷ್ಟಗಿಯಲ್ಲಿ ರೈತರ ಅನುಕೂಲಕ್ಕೋಸ್ಕರ ಪ್ರಾರಂಭವಾಯಿತು.
ಕಟಾವಾದ ದಾಳಿಂಬೆ ನೇರವಾಗಿ ಶೀತಲ ಘಟಕಕ್ಕೆ ಬರುತ್ತದೆ. ಅದನ್ನು ವಿಶೇಷ ರೀತಿಯಲ್ಲಿ ಪ್ಯಾಕಿಂಗ್ ಮಾಡಲಾಗುತ್ತದೆ. ನಂತರ ಹಣ್ಣನ್ನು ಸುಮಾರು ಆರು ಗಂಟೆ ಶೈತ್ಯೀಕರಣಗೊಳಿಸುವುದರಿಂದ ಅದರಲ್ಲಿರುವ ಶಾಖ ತಗ್ಗಿ ಹಣ್ಣಿನ ಬಾಳ್ವಿಕೆ ವೃದ್ಧಿಸುತ್ತದೆ ಎನ್ನುತ್ತಾರೆ ತಜ್ಞರು.
Kustagi ಘಟಕದಲ್ಲಿ ರಫ್ತಿಗೆ ಸಂಬಂಧಪಟ್ಟಂಥ ಇರುವ ವಿಶೇಷತೆಗಳೇನೆಂದರೆ, ಕಟಾವಿನ ನಂತರ ಪ್ಯಾಕೌಸಿಗೆ ಬರುತ್ತೆ. ಪ್ಯಾಕೌಸ್ನಲ್ಲಿ ಒಂದು ಆಮದುದಾರರ ಬೇಡಿಕೆಯಂತೆ ಹಣ್ಣುಗಳನ್ನು ವಿಂಗಡಣೆ ಮಾಡಿ ಕೊರುಗೇಟೆಡ್ ಎಕ್ಸ್ಪೋರ್ಟ್ ಕ್ವಾಲಿಟಿ ಇರುವಂಥ ಬಾಕ್ಸ್ಗಳಲ್ಲಿ ಪ್ಯಾಕಿಂಗ್ ಮಾಡಿ, ಅದಾದ ನಂತರ ನೆಕ್ಸ್ಟ್ ಪ್ರೀ ಕೂಲಿಂಗ್ ಅಂತ ಒಂದು ಒಂದು ಪ್ರೊಸೆಸ್ ನಡೆಯುತ್ತೆ. ಇದು ರಫ್ತಾಗಬೇಕಾದ್ರೆ ತುಂಬ ಅವಶ್ಯಕತವಾದ ಪ್ರೊಸೆಸ್ಸು. ಹಣ್ಣಿನಲ್ಲಿರ್ತಕ್ಕಂಥ ಉಷ್ಣಾಂಶವನ್ನು ಅತೀ ಕಟಾವಿನ ನಂತರ ಅತೀ ಕಡಿಮೆ ಸಮಯದಲ್ಲಿ ಉಷ್ಣಾಂಶನ ಹಣ್ಣಿನಿಂದ ತೆಗೆಯೋದರಿಂದ ಅದರ ಶೆಲ್ಫ್ ಲೈಫ್ ಬಾಳ್ವಿಕೆ ಹೆಚ್ಚಾಗುತ್ತೆ. ಆದ ಕಾರಣ ಈ ಪ್ರೀ ಕೂಲಿಂಗ್ ಭಾಳ ಇಂಪಾರ್ಟೆಂಟು. ಈ ಪ್ರೀ ಕೂಲಿಂಗಲ್ಲಿ ಬೇ ಪ್ರತಿಯೊಂದು ಹಣ್ಣಿಗೆ ಅದರದೇ ಆದಂಥ ಒಂದು ಕಂಫರ್ಟೇಬಲ್ ಐಡಿಯಲ್ ಟೆಂಪ್ರೇಚರ್ ಅಂತ ಇರುತ್ತೆ. ಅದೇ ಗೋ ಅದು ಅದೇ ಥರನಾಗಿ ದಾಳಿಂಬೆಗೆ ಐದು ಡಿಗ್ರಿ ಐಡಿಯಲ್ ಟೆಂಪ್ರೇಚರು. ತೋಟದಲ್ಲಿ ದಾಳಿಂಬೆ ಹಣ್ಣಿನಲ್ಲಿ ಈ ಬೇಸಿಗೆಯಲ್ಲಿ ಸುಮಾರು ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದು ಡಿಗ್ರಿ ಉಷ್ಣಾಂಶ ಹಣ್ಣಿನಲ್ಲಿ ಇರುತ್ತೆ. ಅದನ್ನು ಪ್ಯಾಕಿಂಗ್ ಆದಮೇಲೆ ಪ್ರೀ ಕೂಲಿಂಗ್ನಲ್ಲಿ ಸಿಕ್ಸ್ ಅವರ್ಸ್ ಪ್ರೊಸೆಸ್ ಅದು ಪ್ರೀ ಕೂಲಿಂಗು. ಆ ಸಿಕ್ಸ್ ಅವರ್ಸ್ ಪ್ರೊಸೆಸ್ಸಲ್ಲಿ ಅದನ್ನು ಐದು ಡಿಗ್ರಿಗೆ ತಂದುಬಿಟ್ಟು ಅಲ್ಲಿಂದ ಕೋಲ್ಡ್ ರೂಮ್ಗಳಿಗೆ ಹಣ್ಣು ಬಾಕ್ಸ್ಗಳನ್ನು ಶಿಫ್ಟ್ ಮಾಡಲಾಗುತ್ತದೆ. ಆ ಥರದ ನಮ್ಮಲ್ಲಿ ಕೋಲ್ಡ್ ರೂಮ್ಸ್ಗಳು ಇದೆ. ಆ ಕೋಲ್ಡ್ ರೂಮ್ಸ್ನಲ್ಲಿ ನೆಕ್ಸ್ಟ್ ಪ್ರೊಸೆಸ್ ಅಂದರೆ ಪ್ಯಾಲೆಟೈಸೇಷನ್ ಅಂತ ಮಾಡ್ತಾರೆ. ಈ ಪ್ರೀ ಕೂಲ್ಡ್ ಆದಂಥ ಬಾಕ್ಸ್ಗಳನ್ನು ಈ ಪ್ಯಾಲೆಟ್ ಮೇಲೆ ಒಂದುನೂರ ಅರವತ್ತೆಂಟು ಬಾಕ್ಸ್ ಅಂತ ಹೊಂದಿಸಿ ಆ ಥರದ ಇಪ್ಪತ್ತು ಪ್ಯಾಲೆಟ್ಗಳನ್ನು ಕಂಟೈನರ್ ಮೂಲಕ ಲೋಡ್ ಮಾಡಿ ಬೇರೆ ದೇಶಗಳಿಗೆ ರಫ್ತು ಮಾಡಲಾಗುತ್ತದೆ.
Kustagi ಶೀತಲ ಸರಪಳಿ ಘಟಕದಲ್ಲಿ ಪ್ಯಾಕಿಂಗ್ ಮಾಡುವ ಮತ್ತು ಶೈತ್ಯೀಕರಣದ ಎಲ್ಲ ವ್ಯವಸ್ಥೆ ಇದ್ದು, ಒಣ ಪದಾರ್ಥಗಳ ಶೇಖರಣೆಗೆ ಮತ್ತು ರಫ್ತಿಗೆ ಬೇಕಾದ ಅನುಕೂಲವೂ ಇದೆ ಎನ್ನುತ್ತಾರೆ ಕುಷ್ಟಗಿಯ ಕೆಪೆಕ್ ಕ್ಷೇತ್ರಾಧಿಕಾರಿಗಳಾದ ಸದಾನಂದ್ ಅವರು.
ಈ ಥರದಾಗಿ ನಮ್ಮಲ್ಲಿ ವಿಶಾಲವಾದ ಒಂದು ಪ್ಯಾಕ್ ಹೌಸ್ ಇರುತ್ತೆ. ಎರಡು ಪ್ರೀ ಕೂಲಿಂಗ್ ಚೇಂಬರ್ಸ್ ಇದೆ. ಆರು ಮೆಟ್ರಿಕ್ ಟನ್ದು ಎರಡು ಪ್ರೀ ಕೂಲಿಂಗ್ ಚೇಂಬರ್ಸ್ ಇದೆ. ಫಿಫ್ಟಿ ಮೆಟ್ರಿಕ್ ಟನ್ದು ನಾಲ್ಕು ಕೋಲ್ಡ್ ರೂಮ್ಸ್ ಇದೆ. ಅಂದರೆ ಸುಮಾರು ಎರಡುನೂರು ಮೆಟ್ರಿಕ್ ಟನ್ ಎಕ್ಸ್ಪೋರ್ಟ್ಗೋಸ್ಕರ ನಮ್ಮಲ್ಲಿ ಚೇಂಬರ್ಸ್ ಇದೆ. ತೋಟಗಾರಿಕಾ ಬೆಳೆಗಳು ಮತ್ತು ಕಾಯಿಪಲ್ಯ ರಫ್ತಿಗೆ ಬೇಕಾದಂಥ ಎಲ್ಲ ಥರದ ವ್ಯವಸ್ಥೆನೂ ನಮ್ಮಲ್ಲಿದೆ. ಇವನ್ನ ಈ ರಫ್ತು ರಫ್ತು ಮಾಡಬೇಕಾದ್ರೆ ಕಾರ್ಮಿಕರಿಗೆ ವಿಶೇಷವಾದಂಥ ಬಟ್ಟೆ ಬದಲಾಯಿಸುವ ಕೋಣೆ, ಅವರಿಗೆ ಊಟಕ್ಕೆ ವಿಶೇಷವಾದ ಕೋಣೆ, ಈ ಥರ ಒಂದು ಹೈಜಿನಿಕ್ ಕಂಡೀಷನ್ ತುಂಬ ಅವಶ್ಯಕತೆ ಇರುವುದರಿಂದ ನಮ್ಮಲ್ಲಿ ಆ ಥರದ ಎಲ್ಲ ವ್ಯವಸ್ಥೆಗಳನ್ನು ನಮ್ಮ ಶೀತಲ ಸರಪಳಿ ಘಟಕ ಘಟಕದಲ್ಲಿ ಇದೆ. ಇಲ್ಲಿವರೆಗೆ ನಾವು ಒಂದು ಪ ಖಾಸಗಿ ರಫ್ತುದಾರರ ಜೊತೆ ಸೇರಿ ಎರಡು ಸಾವಿರದ ಒಂಬತ್ತು ಹತ್ತರಲ್ಲಿ ಎರಡು ಕಂಟೈನರ್ಗಳು ಯುರೋಪ್ ಯೂನಿಯನ್ ದೇಶದಾದಂಥ ಹಾಲೆಂಡ್ ದೇಶಕ್ಕೆ ನಮ್ಮ ಕೆಪೆಕ್ ಸಂಸ್ಥೆಯಿಂದ ಇಲ್ಲಿವರೆಗೂ ನಾವು ಎಕ್ಸ್ಪೋರ್ಟ್ ಈ ಸರ ನಮ್ಮ ಕುಷ್ಟಗಿ ಮತ್ತು ಸುತ್ತಮುತ್ತಲಿನ ರೈತರ ದಾಳಿಂಬೆ ಬೆಳೆದಂಥ ಬೆಳೆಯನ್ನು ಖರೀದಿಸಿ ಈ ನಮ್ಮ ಶೀತಲ ಸರಪಳಿ ಘಟಕ ಕುಷ್ಟಗಿಯ ಒಂದು ವ್ಯವಸ್ಥೆಯನ್ನು ಉಪಯೋಗಿಸಿಕೊಂಡು ನಾವು ಹಾಲೆಂಡ್ ದೇಶಗಳಿಗೆ ಈಗಾಗಲೇ ನಾವು ರಫ್ತು ಮಾಡಿದ್ದೇವೆ. ಈ ಬ್ಯಾಕ್ಟೀರಿಯಲ್ ಬ್ಲೈಟ್ ತೊಂದರೆಯಿಂದ ಈಗ ಸ ಗಣನೀಯವಾಗಿ ಈ ದಾಳಿಂಬೆ ಬೆಳೆ ನಮ್ಮ ಕುಷ್ಟಗಿ ಮತ್ತು ಸುತ್ತಮುತ್ತಲಿನ ಜಿಲ್ಲೆಗಳಲ್ಲಿ ಕೂಡ ಈಗ ಕಡಿಮೆಯಾಗಿರೋದರಿಂದ ಈಗ ನಾವು ಸಂಪೂರ್ಣ ಘಟಕವನ್ನು ಈ ಒಣ ಒಣ ಪದಾರ್ಥಗಳಿಗೋಸ್ಕರ ಬಳಸ್ಕೊಳ್ತಾ ಇದ್ದೇವೆ. ಯಾವಾಗ ಮತ್ತು ಈ ದಾಳಿಂಬೆ ಆಗಲಿ ಅಥವಾ ಬೇರೆ ಥರದ ತೋಟಗಾರಿಕಾ ಬೆಳೆಗಳಾಗಲಿ ಕಾಯಿಪಲ್ಯ ಆಗಲಿ ಎಕ್ಸ್ಪೋರ್ಟಿಗೆ ಮಾಡಬೇಕಾದ್ರೆ ಈ ವ್ಯವಸ್ಥೆ ಈಗಲೂ ಒಂದು ಒಳ್ಳೆಯ ಕಂಡೀಷನ್ದಲ್ಲಿ ಎಕ್ಸ್ಪೋರ್ಟ್ಗೆ ಯಾವಾಗಲೂ ರೆಡಿ ಇರುತ್ತೆ.
ಈ ಶೀತಲ ಘಟಕದಲ್ಲಿ ಹಣ್ಣುಗಳ ಶೈತ್ಯೀಕರಣಕ್ಕೆ ರೈತರಿಂದ ಯಾವುದೇ ಶುಲ್ಕ ಪಡೆಯದಿರುವುದು ವಿಶೇಷ.
ನಮ್ಮ ಕೆಪೆಕ್ ಸಂಸ್ಥೆ ಮಹಾರಾಷ್ಟ್ರ ಮತ್ತು ಬೇರೆ ಬೇರೆ ರಾಜ್ಯಗಳಿಂದ ಈ ರಫ್ತುದಾರರನ್ನು ಈ ಭಾಗಕ್ಕೆ ಪರಿಚಯಿಸಿ ಇಲ್ಲಿ ಅವರಿಗೆ ಎಕ್ಸ್ಪೋರ್ಟ್ಗೆ ಬೆ ಆಮದುದಾರರ ಬೇಡಿಕೆಯಂತೆ ಎಕ್ಸ್ಪೋರ್ಟಿಗೆ ಸ್ಪೆಸಿಫಿಕೇಷನ್ ಪ್ರಕಾರ ಅವರಿಗೊಂದು ಟೆಕ್ನಿಕಲ್ ಗೈಡೆನ್ಸ್ ಕೊಟ್ಬಿಟ್ಟು ಅವರಿಗೆ ಬೆಳೆದಂಥ ಬೆಳೆಗಳನ್ನು ರಫ್ತಿಗೆ ಕೊಟ್ಟಾಗ ಮಾತ್ರ ಇವರಿಗೆ ಸುಮಾರು ನೂರು ನೂರರಿಂದ ನೂರು ದಾಟಲು ಸಾಧ್ಯವಾಯಿತು. ಈ ಮತ್ತು ಇನ್ನೊಂದು ರಫ್ತುದಾರರ ತುಂಬ ತೊಂದರೆ ಏನೆಂದರೆ ಈ ಹಣ್ಣುಗಳನ್ನು ಇಲ್ಲಿ ಖರೀದಿಸಿ ಮಹಾರಾಷ್ಟ್ರದಲ್ಲಿ ಇರುವಂಥ ವ್ಯವಸ್ಥೆ ಈ ಒಂದು ಶೀತಲ ಸರಪಳಿ ಘಟಕಕ್ಕೆ ಒಯ್ಯಬೇಕಾದ್ರೆ ಟ್ರಾನ್ಸ್ಪೋರ್ಟೇಷನ್ ಪ್ರಾ ಪ್ರಾಬ್ಲಮ್ಸ್ ತುಂಬ ಆಗ್ತಿತ್ತು ಅವ್ರಿಗೆ. ಆ ಕಾರಣ ಇಲ್ಲಿ ರಫ್ತುದಾರರು ಬರಲು ಹಿಂಜರಿತಾ ಇದ್ದರು. ಯಾವಾಗ ನಮ್ಮ ಈ ಕೆಪೆಕ್ ಸಂಸ್ಥೆ ಈ ಒಂದು ಶೀತಲ ಸರಪಳ ಘಟಕವನ್ನು ಪ್ರಾರಂಭಿಸಿದ ಮೇಲೆ ಸಾಕಷ್ಟು ಜನ ರೈತರು ಇಲ್ಲಿಗೆ ಬಂದು ರಫ್ತಿಗೋಸ್ಕರ ಈ ಹಣ್ಣುಗಳನ್ನು ಖರೀದಿಸಲು ಒಳ್ಳೆಯ ಒಂದು ಕಾಂಪಿಟೇಷನ್ ವಾತಾವರಣ ನಿರ್ಮಾಣವಾದಾಗ ರೈತರಿಗೆ ಹೆಚ್ಚಿನ ಬೆಲೆ ತುಂಬ ಸಿಕ್ಕಿದೆ ಅಂತ ನಾನು ಹೇಳ್ಬೋದು ಸರ್.
ರಫ್ತುದಾರರೇ ಹಣ್ಣುಗಳ ಶೈತ್ಯೀಕರಣಕ್ಕೆ ಪ್ರತಿ ಕೆಜಿಗೆ ನಿಗದಿತ ಶುಲ್ಕವನ್ನು ತೆರುತ್ತಾರೆ. ಈ ಶೀತಲ ಘಟಕದಿಂದ ಸುತ್ತಮುತ್ತಲ ರೈತರು ಬೆಳೆಯುವ ದಾಳಿಂಬೆಗೆ ಅತ್ಯುತ್ತಮ ಬೆಲೆ ದೊರೆಯುತ್ತಿದೆ.
ರೈತರು ಸರ್ವಿಸ್ ಚಾರ್ಜಸ್ಸು ಏನಿರಲ್ಲ ಸರ್. ರೈತರು ಯಾವ ಥರ ಅಂದರೆ ಆ ರಫ್ತುದಾರರಿಗೆ ಒಂದು ಕೆ ಜಿ ಬೇಸಿಸ್ ಮೇಲೆ ರಫ್ತುದಾರರಿಗೆ ಕೊಡ್ತಾರೆ. ಈ ರಫ್ತುದಾರರಿಗೆ ನಾವು ಪರ್ ಕೆ ಜಿ ಅಂತ ನಾವು ಚಾರ್ಜ್ ಮಾಡ್ತಿದ್ದೇವೆ ಸರ್. ಈ ದಾಳಿಂಬೆಗೆ ಮೂರು ರೂಪಾಯಿ ಐವತ್ತು ಪೈಸೆ ಒಂದು ಹನ್ನೆರಡು ದಿನಕ್ಕೆ ಈ ಥರ ಆಗಿ, ಮತ್ತು ದ್ರಾಕ್ಷಿಗೆ ಐದು ರೂಪಾಯಿ ಅಂತೆ ಪರ್ ಕೆ ಜಿ ಹನ್ನೆರಡು ದಿನಗಳಿಗೆ ನಮ್ಮ ಒಂದು ಮಾರ್ಜಿನಲ್ ರೇಟ್, ಒಂದು ರೀಸನಬಲ್ ರೇಟ್ ನಾವು ಈ ರೈತರ ಅನುಕೂಲಕ್ಕೋಸ್ಕರ ಎಕ್ಸ್ಪೋರ್ಟ್ರನ್ನು ಬರಲಿ, ಇಲ್ಲಿಂದ ಸಾಕಷ್ಟು ಹಣ್ಣುಗಳನ್ನು ಖರೀದಿ ಮಾಡಿ ಒಂದು value addition of the crop of the farmer of this area ಅಂತೇಳಿ ನಾವು ಒಂದು ಒಂದು ಕೆಲಸಗಳನ್ನು ಮಾಡ್ತಾಯಿದ್ದೇವೆ ಸರ್. ರೈತದಾರರು ಡೈರೆಕ್ಟ್ ರಫ್ತುದಾರರಿಗೆ ಕೊಡ್ತಾರೆ ಸರ್, ರಫ್ತುದಾರರಿಗೆ ನಾವು ಚಾರ್ಜ್ ಮಾಡ್ತಿದ್ದೇವೆ ಸರ್.
ಕೇವಲ ಹಣ್ಣುಗಳಿಗೆ ಮಾತ್ರವಲ್ಲದೆ ಹುಣಸೆಹಣ್ಣು, ಒಣದ್ರಾಕ್ಷಿ, ಕಾಳುಗಳು, ಮೆಣಸಿನಕಾಯಿ ಮುಂತಾದ ದ್ವಿದಳ ಧಾನ್ಯಗಳು ಮತ್ತು ಇತರ ಪದಾರ್ಥಗಳ ಶೇಖರಣೆಗೂ ಘಟಕದಲ್ಲಿ ಅನುಕೂಲವಿದ್ದು, ರೈತ ಬಾಂಧವರು ಇದರ ಲಾಭ ಪಡೆಯಬಹುದಾಗಿದೆ.
ಎಲ್ಲ ಥರದ ತೋಟಗಾರಿಕಾ ಬೆಳೆಗಳು, ಕಾಯಿಪಲ್ಯ ಬೆಳೆಗಳು ರಫ್ತು ಮಾಡೋದಾದ್ರೂ ಕೂಡ ಎಲ್ಲ ಥರದ ಸೌಲಭ್ಯ ನಮ್ಮ ಈ ಶೀತಲ ಸರಪಳ ಗು ಘಟಕ ಕುಷ್ಟಗಿಯಲ್ಲಿ ಇರುತ್ತದೆ. ಅದೇ ಥರನಾಗಿ ಈ ಒಣ ಪದಾರ್ಥಗಳಾದಂಥ ಈಗ ಪಲ್ಸಸ್ ಆಗ್ಬೋದು, ಹೆಸರಾಗ್ಬೋದು, ಕಡಲೆ ಆಗ್ಬೋದು, ಶೇಂಗಾ ಆಗ್ಬೋದು, ಈ ಥರದ ಟ್ಯಾಮ್ರಿಂಡ್, ಹುಣಸೆ ಹಣ್ಣು ಆಗ್ಬೋದು, ಮೆಣಸಿನಕಾಯಿಗಳಾಗ್ಬೋದು, ಒಣ ದ್ರಾಕ್ಷಿ ಆಗ್ಬೋದು, ಈ ಥರ ಶೇಖರಣೆ ಮಾಡೋದಿದ್ದ ರೈತರನ್ನು ಕೂಡ ನಮ್ಮ ಶೀತಲ ಸರಪಳಿ ಘಟಕವನ್ನು ಸಂಪರ್ಕಿಸಿದರೆ ಅಲ್ಲಿ ಒಂದು ಒಳ್ಳೆಯ ಒಂದು ಸುಮಾರು ದಿನಗಳವರೆಗೆ ಮಾರ್ಕೆಟಲ್ಲಿ ಬೆಲೆ ಇಲ್ಲದೇ ಇದ್ದಾಗ ನಮ್ಮಲ್ಲಿ ಶೇಖರಣೆ ಮಾಡಿ ಮಾರ ಮಾರ್ಕೆಟಲ್ಲಿ ಒಳ್ಳೆಯ ಬೆಲೆ ಬಂದಾಗ ಅದನ್ನು ನೀವು ಒಯ್ದು ಮಾರುವಂಥ ಅನುಕೂಲ ಇದೆ. ಮತ್ತು ಅವರಿಗೆ ಅತಿ ಕಡಿಮೆ ಬೆಲೆಯಲ್ಲಿ ನಾವು ಅದರ ಚಾರ್ಜ್ಗಳನ್ನು ಮಾ ಸರ್ಕಾರದ ಒಂದು ಯೂನಿಟ್ ಆಗಿರೋದರಿಂದ ರೈತರಿಗೆ ಅನುಕೂಲವಾಗಲೆಂದು ಒಂದು ಮಾರ್ಜಿನಲ್ ರೇಟನ್ನು ಅವರಿಗೆ ಫಿಕ್ಸ್ ಮಾಡಲಾಗಿರ್ತದೆ. ಇದರ ಅನುಕೂಲವನ್ನು ರೈತರು ಪಡೆಯಬೇಕೆಂದು ಅವರಲ್ಲಿ ನಾನು ಕೇಳ್ತೇನೆ.
ಅರೆ ಬೀರಣ್ಣ, ವಾ, ಬೀಜ, ಕೀಟನಾಶಕ, ಮತ್ತೀಗ ಗೊಬ್ಬರ ಸಹ. ಇಷ್ಟೊಂದು ಖರ್ಚು ಹ್ಯಾಂಗ್ ಮಾಡ್ತೀಯಾ?
ಅರೆ, ಖರ್ಚಿನ ಚಿಂತೆ ಯಾರಿಗಿದೆಯಯ್ಯ? ಯಾಕೆಂದ್ರೆ ನನ್ನ ಹತ್ರ ಕಿಸಾನ್ ಕ್ರೆಡಿಟ್ ಕಾರ್ಡ್ ಇದೆ.
ಕಾರ್ಡ್ ಅದೇನಪ್ಪ?
ಬ್ಯಾಂಕ್ಗಳು ಕೊಡೋ ಈ ಕಾರ್ಡ್ನಿಂದ ಮಿತಿ ಇರುವಷ್ಟು ಹಣದಿಂದ ವ್ಯವಸಾಯಕ್ಕೆ ಬೇಕಾಗಿರುವ ಸಾಮಗ್ರಿಗಳಾದ ಬೀಜ, ಕೀಟನಾಶಕ, ಗೊಬ್ಬರ, ಡೀಸೆಲ್ ಖರೀದಿಸಬಹುದು. ಖರ್ಚಿನ ಜಂಜಡದಿಂದಲೂ ಬಿಡುಗಡೆ.
ಹಾಗ ನಂಗೂ ಸಹ ಒಂದು ಕಾರ್ಡ್.
ಅದಕ್ಕೇನು, ಹತ್ರದ ಬ್ಯಾಂಕ್ ಹೋಗು, ಕಾರ್ಡ್ ತಗೋ, ಬಹಳಷ್ಟು ಲಾಭ ಪಡಿ.
ಪ್ರಸ್ತುತ ಕೃಷಿ ಅಷ್ಟೇನೂ ಲಾಭದಾಯಕವಲ್ಲ, ಪರಿಸರ ಸ್ನೇಹಿಯೂ ಅಲ್ಲ ಎನ್ನುವ ಅಭಿಪ್ರಾಯಕ್ಕೆ ವ್ಯತಿರಿಕ್ತವಾದ ನಿದರ್ಶನ ನರಗುಂದದ ಪ್ರಗತಿಪರ ಕೃಷಿಕರಾದ ವಿಠ್ಠಲ ಸಿದ್ದಪ್ಪ ಡಾಣೆಯವರು. ತಮ್ಮ ಐದು ಎಕರೆ ತಾಕಿನಲ್ಲಿ ಅಲ್ಪಾವಧಿ, ದೀರ್ಘಾವಧಿ ಹಾಗೂ ವಾರ್ಷಿಕ ಬೆಳೆಗಳನ್ನು ಯಶಸ್ವಿಯಾಗಿ ಬೆಳೆಯುವ ಮೂಲಕ ಸುಸ್ಥಿರ ಆದಾಯ ಪಡೆಯುವಲ್ಲಿ ಡಾಣೆಯವರು ಯಶಸ್ವಿಯಾಗಿರುತ್ತಾರೆ.
ಈಗ ತೋಟದೊಳಗೆ ನಾವು ಚಿಕ್ಕು, ಮಾವು, ಪೇರ್ಲ, ಆಮೇಲೆ ತೆಂಗು, ಕರಿಬೇವು, ಸಾಗವಾನಿ ಮತ್ತು ಗುಡ್ಡದ ನೆಲ್ಲಿ, ಹುಣಸಿ ಇವೆಲ್ಲವುಗಳನ್ನು ನಾವು ಸಮಗ್ರ ಕೃಷಿ ಅಂಥೇಳಿ, ಅಂದರೆ ಒಂದು ವೇಳೆ ನಮಗೆ ಯಾವುದಾದ್ರೂ ಬೆಳೆದಿದ್ರೆ ಮತ್ತೊಂದರಿಂದ ನಾವು ಅದನ್ನು ಲಾಭ ತೊಗೋಬೋದು, ಈ ದೃಷ್ಟಿಯೊಳಗೆ ಇಟ್ಕೊಂಡೀವಿ.
ಸಾವಯವ ಕೃಷಿ ಇವರ ಯಶಸ್ಸಿನ ಮತ್ತೊಂದು ಗುಟ್ಟು. ತಮ್ಮ ತೋಟವನ್ನು ಸಂಪೂರ್ಣ ರಾಸಾಯನಿಕ ಮುಕ್ತವಾಗಿಸಿರುವ ಡಾಣೆಯವರು ಅಧಿಕ ಹಾಗೂ ಗುಣಮಟ್ಟದ ಇಳುವರಿ ಪಡೆಯುವಲ್ಲಿ ಸಫಲರಾಗಿರುತ್ತಾರೆ.
ಮತ್ತು ನಾವು ಸಾವಯವ ಕೃಷಿಯನ್ನು ಅವಲಂಬಿಸೇವಿ. ನಾವು ರಸಾಯನಗಳ ಬಳಕೆಯನ್ನು ಅದಕ್ಕೆ ಮಾಡೋದಿಲ್ಲ. ಇದರಿಂದ ಅದರಲ್ಲಿ ಅದಕ್ಕೆ ರೋಗ, ಯಾವುದೇ ಥರದ ರೋಗ ನಮ್ಮ ಬೆಳೆಗಳಿಗೆ ಅಂಟ್ಕೊಂಡಿಲ್ಲ. ಮತ್ತು ಇಷ್ಟಲ್ಲದೆ ರುಚಿಯಾಗಿ ಆರೋಗ್ಯಕರವಾದಂಥ ಫಲಗಳನ್ನು ಅವು ಕೊಡ್ತಾವೆ. ಬಯೋಡೈಜೆಸ್ಟರ್ಗೆ ನಮ್ಮಲ್ಲಿ ಸಿಗ್ತಕ್ಕಂಥ ಎಲ್ಲ ತ್ಯಾಜ್ಯ ವಸ್ತುಗಳನ್ನು ನಾವು ಹಾಕ್ತೀವಿ. ಅಷ್ಟಲ್ದೆ ಅದಕ್ಕೆ ಮತ್ತು ಮೇಲೆ ಅನುಕೂಲ ಆಗಕ್ಕೆ ಗೊಬ್ಬರದೊಳಗೆ ಸತ್ತು ಬರೋಕೆ ಈ ದನದ ಮೂತ್ರ ಮತ್ತು ದನದ ಸಗಣಿ ಇದನ್ನೆಲ್ಲ ಹಾಕೋದ್ರಿಂದ ಎರೆಹುಳನೂ ಅಭಿವೃದ್ಧಿ ಆಗ್ತಾವೆ, ಉತ್ತಮವಾದಂಥ ಗೊಬ್ಬರನೂ ತಯಾರಾಕತ್ತೆ. ಮುಂದೆ ಪೈಪ್ ಮುಖಾಂತರ ಅಮೃತ ಜಲ ಬರ್ತೈತಿ. ಆ ಜಲ ನಾವು ಸ್ಪ ಬೇರೆ ನಮ್ಗೆ ಅನುಕೂಲ ಇದ್ದಂಗೆ ಗಿಡಗಳಿಗೆ ಡೈರೆಕ್ಟ್ ಹಾಕ್ಬೋದು, ಸ್ಪ್ರೇನು ಮಾಡ್ಬೋದು ನಾವು. ಹಿಂಗೆ ಮಾಡೋದ್ರಿಂದ ಗಿಡಗಳು ಆರೋಗ್ಯಕರವಾಗಿ ಬೆಳಿತಾವೆ, ನಮ್ಗೆ ಹಣದ ಖರ್ಚು ಕಡಿಮೆ ಬರ್ತದೆ. ಗುಣಮಟ್ಟ ಭಾಳ ಉತ್ತಮ ಗುಣಮಟ್ಟ. ಅದರಲ್ಲಿ ಅದರಿಂದ ಬರ್ತಕ್ಕಂಥ ಫಲಗಳು ಪಪ್ಪಾಯ ಇರ್ಬೋದು, ಮಾವು ಇರ್ಬೋದು, ಪೇರ್ಲಿರ್ಬೋದು, ಆಮೇಲೆ ನಿಮ್ಮ ಕರಿಬೇವು ಇರ್ಬೋದು, ಇವು ಒಳ್ಳೆಯ ಉತ್ತಮ ತರಗತಿಗಳು ಬರ್ತಾವೆ. ರೋಗ ಅನ್ನೋದೇ ಇಲ್ಲ ನಮ್ಮ ತೋಟದೊಳಗೆ. ಹೆಚ್ಚಾಗಿ ಎರೆಜಲ ನಾವು ಒಂದೊಂದು ಫೂಟ್ ಎತ್ತರನು ಮೂರು ಕಟ್ಟಿ ಮಾಡ್ಕೊಂಡಿದ್ದೀವಿ. ಅದಕ್ಕೆ ತಳಕ್ಕೆ ಎರಡು ಇಂಚು ಉಸುಗು ಹಾಕ್ತೀವಿ. ಅದಕ್ಕೆ ಮೇಲೆ ನಾವು ಹಸೆ ಗ್ಲಿಸರಿಡ್ ತಪ್ಪಲ ಹಾಕಿ ಅದರೊಳಗೆ ಅದು ಕಳತ ಮೇಲೆ ಅದ್ರಾಗ ಮೊದಲಂತೂ ಎರಿಜಲದೊಳಗೆ ಎರೆಹುಳುಗಳು ಇದ್ದೇ ಇರ್ತಾವೆ. ಆ ಉಸುಗಿನೊಳಗಿಂದ ಪಾಸಾಗಿ ಎರಡನೇ ಡೋಣಿಗೆ ಹೋಗ್ತೈತಿ. ಎರಡನೇ ಡೋಣಿಯಿಂದ ಮೂರನೇ ಡೋಣಿಗೆ ಹೋದಾಗ ಅಲ್ಲಿಂದ ಏಕೆ ನಾವು ಪೈಪ್ ಹಾಕಿರ್ತೀವಿ. ಆ ಪೈಪ್ನಿಂದ ಸಣ್ಣಾಗಿ ಎರಿಜಲ ಬಸದು ಸಂಗ್ರಹ ಆಗಿ ಹೊರಗೆ ಬರ್ತೈತಿ. ಆ ಹೊರಗೆ ಬಂದಂಥ ಎರಿಜಲನ ಡಬ್ಬಿ ಒಳಗೆ ಸಂಗ್ರಹಿಸಿಟ್ಟು ನಮ್ಮಲ್ಲೇ ಸಿಗ್ತಕ್ಕಂಥ ಕಚ್ಚಾ ವಸ್ತುದೊಳಗೆ ಎರಿಜಲ ಆಗಲಿ ಬಯೋಡೈಜೆಸ್ಟ್ ಆಗಲಿ ಉಪಯೋಗ ಮಾಡಿಕೊಂಡು ಮಾಡಿದ್ದಾದ್ರೆ ಶ್ರಮ ಕಡಿ ಕಡಿಮೆ ಆಗ್ತೈತೆ ನಮ್ಗೆ. ಈಗ ಚಿಕ್ಕು ಚಿಕ್ಕು ಅಥವಾ ಸಪೋಟ ಇದು ಒಂದು ಗಿಡದಿಂದ ಒಂದು ಗಿಡಕ್ಕೆ ಕೂಡ್ಬೇಕಾದ್ರೆ ಮೂವತ್ತು ವರ್ಷ ಹೋಗ್ತೈತೆ. ಆ ಎರಡು ಗಿಡಗಳ ಮಧ್ಯದೊಳಗೆ ಒಂದು ನಾವು ತೆಂಗಿನ ಗಿಡ ನೆಟ್ರೆ ಆ ತೆಂಗಿನ ಗಿಡದ ಆಯುಷ್ಯನೂ ಹೆಚ್ಚು, ಚಿಕ್ಕುದ ಆಯುಷ್ಯನೂ ಹೆಚ್ಚು. ತೆಂಗಿನ ಗಿಡ ಮೇಲೆ ಹೋಗೋದ್ರಿಂದ ಚಿಕ್ಕಕ್ಕೆ ಅದರಿಂದ ಏನೂ ಎಫೆಕ್ಟ್ ಆಗೋದಿಲ್ಲ. ಮತ್ತು ಇವುಗಳ ಮಧ್ಯದೊಳಗೆ ನಾವು ಕರಿಬೇವು ಅಂತ ಹಾಕ್ತೇವೆ. ಕರಿಬೇವು ಅಂತ ಹಾಕಿದರೆ ಇದು ಅಲ್ಪಾವಧಿ ಪೀಕ್. ಇದು ಒಂದು ಭಾಳ ಆದ್ರೆ ಇಪ್ಪತ್ತೈದು ಮೂವತ್ತು ವರ್ಷಕ್ಕೆ ಅದು ನಾಶ ಆಗಿ ಹೋಗ್ತೈತಿ. ಅದು ಇಪ್ಪತ್ತೈದು ಮೂವತ್ತು ವರ್ಷದೊಳಗೆ ಉತ್ತಮವಾದಂಥ ಲಾಭ ಕೊಡ್ತೈತಿ. ಪಪ್ಪಾಯನ್ನು ನಾವು ಮುದ್ದಾಮ ನೆಡೋದಿಲ್ಲ, ತಾವು ಹುಟ್ಟಿ ತಾವು ಬೆಳಿತಾವನ್ನ, ಅವನ್ನ ಮಾರಾಟ ಮಾಡೋದಿಲ್ಲ. ನಮ್ಮ ಮನೆ ಪರಿಚಯಕ್ಕಾಗುವಂಥ ಒಂದು ಐವತ್ತು ಬಾಳೆ ಗಿಡ ಹಚ್ಚಿದ್ದೇವೆ ನಾವು. ಅವು ಜವಾರಿ ಬಾಳೆ. ಅವು ಈಗ ಸಾಧಾರಣ ಏಳೆಂಟು ವರ್ಷದ್ದಾದರೂ ಸಹಿತ ಅವು ಫಲ ಕೊಟ್ಕೊತದಾವ. ಗುಡ್ಡದ ನೆಲ್ಲಿ ಇದು ಸುಮಾರು ಒಮ್ಮೆ ಗುಡ್ಡದ ನೆಲ್ಲಿ ಹಚ್ಚಿದ್ರೆ ಅದು ಎಪ್ಪತ್ತು ವರ್ಷದ ತನಕನೂ ಅದು ಫಲ ಕೊಡ್ತೈತಿ. ಆ ಗುಡ್ಡದ ನೆಲ್ಲಿ ಇಂದ ಏನೈತಲ್ಲ ಔಷಧ ಅಜೀರ್ಣ ಬಾ ಅದೊಂದು ಔಷಧ ಗಿಡ ಅಂತ ಹೇಳಿದ್ರೆ ಏನು ತಪ್ಪಾಗಲಿಕ್ಕಿಲ್ಲ. ಅದನ್ನು ಮೌಲ್ಯವರ್ಧಿತ ಮಾಡಿದರೆ ಅದು ಯಾವುದು ಶ್ರಮ ಇಲ್ಲದ ಸೀಸನ್ ಬರ್ತಕ್ಕಂಥ ಪೀಕ್ ಅದು. ಇವು ಭಾಳ ಆದ್ರೆ ಸೂರ್ಯ ಪ್ರಕಾಶಕ್ಕೆ ಒಂದಕ್ಕೊಂದು ಕಾಂಪಿಟೇಷನ್ ಮಾಡ್ಬೋದು ವಿನ ಅದರ ಆಹಾರದೊಳಗೆ ಕಾಂಪಿಟೇಷನ್ ಮಾಡೋದಿಲ್ಲ. ಅದರ ಆಹಾರ ಅದ ತೊಗೊಂತಿರ್ತೈತಿ, ಅದರ ಆಹಾರ ಅದ ತೊಗೊಂತೈತಿ.
ಅನುಭವಿ ಕೃಷಿಕರಾದ ವಿಠ್ಠಲ ಸಿದ್ದಪ್ಪ ಡಾಣೆಯವರು ತಮ್ಮದೇ ಸ್ವಯಂ ಅನ್ವೇಷಣೆಗಳನ್ನು ಕೈಗೊಳ್ಳುವ ಮೂಲಕ ಹಲವು ಕೃಷಿ ಸಮಸ್ಯೆಗಳಿಗೆ ಸೂಕ್ತ ಪರಿಹಾರಗಳನ್ನು ಕಂಡುಕೊಳ್ಳುವಲ್ಲಿಯೂ ಯಶಸ್ವಿಯಾಗಿದ್ದಾರೆ.
ಅವು ನಿಜವಾಗಿಯೂ ಬಾಳೆ ಒಂದು ಥರದ ಒಂದೇ ಗಾತ್ರದ ಕಾಯಿ ಆಗಬೇಕು, ಅದರ ಗೊನೆ ಹೆಚ್ಚಾಗಬೇಕಾದ್ರೆ ನಾವು ಈಗ ಹೊಸ ನಾವು ಮಾಡಿದಂಥ ಸಂಶೋಧನೆ ಅಂದ್ರೆ ಈ ಗ್ಲಿಸ್ರಿಡಿಯಾ, ಈ ಗ್ಲಿಸ್ರಿಡಿಯಾ ತಪ್ಪಲ ಆಕಳ ಮೂತ್ರ ಮತ್ತು ಉಚ್ಚಿ ಒಳಗೆ ನಾವು ಕಲಿಸಿ ಅದನ್ನು ಸ್ಪ್ರೇ ಮಾಡಿದರೆ ಒಂದೇ ಥರದ ಕಾಯಿ ಮತ್ತು ದೊಡ್ಡ ಅದರದ್ದೊಂದು ಗಾತ್ರದ ಹಣಿಗೆ ಆಗ್ತೈತಿ. ಅದರಂತೆ ಇನ್ನೂ ಒಂದು ಹೆಜ್ಜೆ ನಾವು ರೊಕ್ಕನ ಖರ್ಚು ಮಾಡೋಕ್ಕೆ ತಯಾರಾದ್ರೆ ಈ ಲಿಂಬೆ ರಸ, ಲಿಂಬೆ ರಸದೊಳಗೆ ಕೋಳಿ ತತ್ತಿಯನ್ನು ಇಟ್ಟರೆ ಆ ಕೋಳಿ ತತ್ತಿ ಒಂದು ವಾರದೊಳಗೆಲ್ಲ ಕರಗಿ ಬಿಡ್ತೈತಿ. ಅದನ್ನು ಈ ಬಾಳೆಯ ಗಿಡದ ಏನು ಹಣಿಗಿರ್ತಾವೆ, ಕಾಯಿ ಇರ್ತಾವೆ, ಅದು ಕೊಡಿದ್ರೆ ಕಾಯಿಗಳು ಎಲ್ಲ ಒಂದೇ ಗಾತ್ರ ಆಗ್ತಾವೆ ಮತ್ತು ಅವುಗಳ ತೂಕನೂ ಹೆಚ್ಚಾಗುತ್ತೆ.
ದೀರ್ಘಾವಧಿ ಬೆಳೆಗಳ ಮಧ್ಯೆ ಹೂವಿನ ಬೆಳೆಗಳಾದ ಗಲಾಟೆ, ಗುಲಾಬಿ, ಕಾಕಡ ಇತ್ಯಾದಿಗಳನ್ನು ಬೆಳೆಯುತ್ತಿರುವ ವಿಠ್ಠಲ ಸಿದ್ದಪ್ಪ ಡಾಣೆಯವರು ಇದರಿಂದ ಬರುವ ಪೂರಕ ಆದಾಯದಲ್ಲಿ ಕೃಷಿ ಕಾರ್ಮಿಕರ ಖರ್ಚು ವೆಚ್ಚಗಳನ್ನು ಪೂರೈಸುತ್ತಿದ್ದೇನೆ ಎನ್ನುತ್ತಾರೆ.
ನಾವು ಅಂತರ್ ಬೆಳೆಯಾಗಿ ಗೈಲಾರ್ಡಿಯಾ ಅಂತಾರೆ, ಅದಕ್ಕೆ ಗಲಾಟೆ ಅಂತ ರೂಢಿ ಒಳಗೆ ಅಂತಾರೆ. ಆ ಹೂಗಳನ್ನು ನಾವು ಬೆಳಿತೀವಿ. ಆ ಹೂವು ನಮಗೆ ಫಲ ಕೊಡ್ತೈತಲ್ಲ, ಅದನ್ನು ಮಾರಾಟ ಮಾಡಿ ಅದರೊಳಗೆ ಬಂದಂಥ ನಮ್ಮ ಆಳಿನ ಖರ್ಚು ಗಿರ್ಚು ಎಲ್ಲ ಹೊರಗೆ ಹೋಗಿಬಿಡ್ತೈತಿ. ಗುಲಾಬಿ ಹೂವು ಇದು ನಾವು ಅದನ್ನು ಹಚ್ಚೋ ಮುಂದೆ ಮಾತ್ರ ಹೆಚ್ಚಿನ ಖರ್ಚು ಬರ್ತೈತಿ. ಒಮ್ಮೆ ಹಚ್ಚಿದ್ರೆ ಸುಮಾರು ಎಂಟು ವರ್ಷದ ತನಕ ಅದು ಬರ್ತೈತಿ. ಆ ಗುಲಾಬಿ ಹೂವನ್ನು ಇಲ್ಲೇನು ಊರೊಳಗೆ ಮಾರಾಟ ಮಾಡ್ತೀವಿ, ಎರಡು ರೂಪಾಯಿ ಮೂರು ರೂಪಾಯಿ ಕೊಂದ್ರೆ ಅಂತ ಅವ್ರು ಅವರಿಗೆ ಬಂದ ಅಂಗಡಿಯವರಿಗೆ ಕೊಡ್ತೀವಿ ನಾವು. ಆಮೇಲೆ ಕಾಕಡ ನಾವು ಹಚ್ಚೋ ಮುಂದೆ ಕೇವಲ ಮುನ್ನೂರು ಅಗಿ ತಂದು ಹಚ್ಚಿದ್ದೀವಿ ನಾವು. ಈಗ ಅದು ಸುಮಾರು ಒಂದು ಹತ್ತು ಗುಂಟೆ ತುಂಬ ಪಸರಿಸೈತೆ ಅದು. ಅದು ಸಾಧಾರಣ ಜೂನಿಂದ ಹಿಡ್ಕೊಂಡು ಏಪ್ರಿಲ್ದ ಅಕ್ಕೈರ್ವರೆಗೂ ಅಥವಾ ಮೇದ ಅಕ್ಕೈರ್ ತನಕನೂ ಉತ್ತಮವಾದಂಥ ಇಳುವರಿ ಕೊಡ್ತೈತೆ ಅದು. ಆಮೇಲೆ ನಾವು ಮೇ ತಿಂಗಳ ಕೊನೆಗೆ ಅದನ್ನೆಲ್ಲ ಕಟ್ ಮಾಡಿ ತೆಗೆದು ಮತ್ತು ಗೊಬ್ಬರಕ್ಕೆ ನಾವು ಹಾಕಿಬಿಟ್ರೆ ಮತ್ತೆ ಚಿಗುತ್ತು ಜೂನ್ದಾಗ ಬರ್ತೈತಿ. ಅದು ಒಂದು ನೂರ ಇಪ್ಪತ್ತರವರೆಗೂ ಒಂದು ಕೆ ಜಿ ಅಂತ ಮಾರಾಟ ಆಗ್ತೈತಿ. ಆದ್ರೆ ಅದಕ್ಕೆ ಹರಿಯಾಕೆ ಆಳಿನ ಖರ್ಚು ಹೆಚ್ಚು ಬರ್ತೈತಿ. ಜೀವಂತ ಬೇಲಿ ಅಂಥೇಳಿ ನಮ್ಮ ಹೊಲ ಸುತ್ತಲೂ ಸಾಗವಾನಿ, ಜತ್ರೋಪ, ಆಮೇಲೆ ಸೂಬಬಲು ಇಂಥ ಎಲ್ಲ ಗಿಡಗಳನ್ನು ಬೆಳೆಸಿದ್ದೇವೆ. ಅವು ನಮಗೆ ಬೇಲೆಯಾಗಿಯೂ ರಕ್ಷಣೆ ಕೊಡ್ತಾವೆ ಮತ್ತು ಉತ್ಪನ್ನ ಆಗಿಯೂ ರಕ್ಷಣೆ ಕೊಡ್ತಾವೆ. ಭಾಳಷ್ಟು ಮತ್ತು ಹೊರಗಿನಿಂದ ಬರ್ತಕ್ಕಂಥ ಈ ಆಷಾಢದ ಗಾಳಿಯನ್ನು ತಡೆದು ಹೊಲಕ್ಕೆ ಒಳಗಿರ್ತಕ್ಕಂಥ ಯಾವುದೇ ಪೀಕಿಗೆ ಅದರಿಂದ ಹಾನಿ ಆಗೋದಿಲ್ಲ.
ಈ ಎಲ್ಲ ಬೆಳೆಗಳನ್ನು ಯೋಜನಾಬದ್ಧವಾಗಿ ಬೆಳೆಯುತ್ತಿರುವ ಡಾಣೆಯವರು ನಿರೀಕ್ಷೆಯಂತೆ ಆದಾಯ ಪಡೆಯುತ್ತಿದ್ದು ನೆಮ್ಮದಿಯ ಬದುಕನ್ನು ಸಹ ಕಟ್ಟಿಕೊಂಡಿರುತ್ತಾರೆ.
ಅಂತರ್ ಬೆಳೆಗಳು ಬೇಕೇ ಬೇಕು. ಈ ಅಂತರ್ ಬೆಳೆ ಮಾಡೋದು ನಾವು ಅಷ್ಟೇ ಕಲ್ತಿಲ್ಲ, ನಮ್ಮ ಹಿಂದಿನ ರೈತರು, ನಮ್ಮ ತಂದೆ ತಾಯಿ ಅವ್ರು ಮಾಡ್ತಿದ್ದರು ಅವರು. ಆ ಪ್ರಕಾರ ಈಗ ನಮಗೆ ನೀರಾವರಿ ಅನುಕೂಲ ಇದ್ದಿದ್ದರಿಂದ ನಾವೆಲ್ಲ ಸಮಗ್ರ ಕೃಷಿ ಮಾಡೀವಿ. ವರ್ಷ ಏನಾರು ಎಲ್ಲನೂ ಖರ್ಚು ತೆಗೆದು ಟೋಟಲಾಗಿ ಐದು ಎಕರೆ ನಡಕ್ಕೆ ಒಂದು ಎರಡೂವರೆ ಲಕ್ಷ ರೂಪಾಯಿ ಉಳಿಬೋದು ಖರ್ಚೆಲ್ಲ ತೆಗೆದು. ಎಲ್ಲ ಮೂಲಗಳಿಂದ ನೀವು ಇವತ್ತು ಕಾಯಿ ಇದು ಕಾಯಿಪಲ್ಯ ಇರ್ಬೋದು, ಅಥವಾ ಹೂ ಇರ್ಬೋದು, ಹಣ್ಣು ಇರ್ಬೋದು, ಆಮೇಲೆ ತೆಂಗಿರ್ಬೋದು, ಆಮೇಲೆ ಕಾಕಡ ಹೂ ಇರ್ಬೋದು, ಗುಡ್ಡದ ನೆಲ್ಲಿ ಇರ್ಬೋದು. ಈ ಟೋಟಲ್ಲಾಗಿ ಮಾಡೋಕೆ ಬರ್ತೈತಿ ಅಷ್ಟಷ್ಟು ನಾವು ಬೇರೆ ಜಮಾ ಖರ್ಚು ಏನು ಇಟ್ಟಿಲ್ಲ. ಆದರೆ ಎಲ್ಲ ಖರ್ಚು ತೆಗೆದು ಒಂದು ಐದು ಎಕರೆ ಜಮೀನೊಳಗೆ ಒಂದು ಎರಡೂವರೆ ಲಕ್ಷದಷ್ಟು ಅಗದಿ ಆರಾಮ್ ಸೇರಿ ಉಳಿಬೋದು.
ಮೂಲತಃ ಆದರ್ಶ ಶಿಕ್ಷಕರಾಗಿ ರಾಷ್ಟ್ರಮಟ್ಟದ ಉತ್ತಮ ಶಿಕ್ಷಕ ಪ್ರಶಸ್ತಿಗೆ ಪಾತ್ರರಾಗಿರುವ ಢಾಣೆಯವರು ಕೃಷಿ ಕ್ಷೇತ್ರದಲ್ಲಿಯೂ ಶ್ಲಾಘನೀಯ ಸೇವೆ ನೀಡುವ ಮೂಲಕ ಈ ಭಾಗದ ಇತರೆ ಕೃಷಿಕರಿಗೆ ಮಾದರಿಯಾಗಿರುತ್ತಾರೆ.
ನಾವು ರಸಾಯನಿಕ ಗೊಬ್ಬರದ ಬಳಕೆನ ಏಕಕಾಲಕ್ಕೆ ಕಡಿಮೆ ಮಾಡಬಾರ್ದು, ಸ್ವಲ್ಪ ಸ್ವಲ್ಪ ಕಡಿಮೆ ಮಾಡ್ಕೊತ ಹೋದ್ರೆ ಅದ್ರ ಇಳುವರಿ ಒಳಗೆ ಪ್ರಮಾಣ ಹೆಚ್ಚು ಬರ್ತದೆ. ಮೊದಲೇ ಒಮ್ಮೊಮ್ಮೆಗೆ ಎಲ್ಲನೂ ಸಾವಯವ ಕೃಷಿ ಮಾಡಿದ್ರೆ ಅದ್ರ ಇಳುವರಿ ಏಕಕಾಲಕ್ಕೆ ಬರೋದಿಲ್ಲ. ಹಿಂಗೆ ಕ್ರಮೇಣ ನಾವು ಭೂಮಿ ಒಂದು ಸ್ವಚ್ಛ ಮಾಡಿದೀವಿ ಅಂದ್ರೆ, ಈಗ ಆ ಭೂಮಿ ಒಳಗೆ ಒಂದು ಕಸು ಅದು ಅಂತಂದ್ರೆ ನಮಗೆ ಅದರಲ್ಲಿ ಬೆಳೆದಂಥ ಆಹಾರದೊಳಗೆ ಕಸು ಇರ್ತೈತಿ, ನಾವು ತಿಂದರೂ ನಾವು ಶಕ್ತಿವಂತರಾಗ್ತೇವೆ.